ಮುಂದೆ ಕೃಷ್ಣ ಸತ್ ಮತ್ತು ಅಸತ್ಯಗಳ ಬಗ್ಗೆ, ಅಸತ್ ಬಗ್ಗೆ ಹೇಳ್ತಾನೆ. ದೇಹ ಅನಿತ್ಯವಾದದ್ದು, ಆದರೆ ಆತ್ಮ ನಿತ್ಯವಾದದ್ದು ಅಂತ ಹೇಳಿ ಒಂದು ಬಹಳ ಪ್ರಸಿದ್ಧವಾದಂಥ ಒಂದು ಶ್ಲೋಕ ಅದು. ನಾಸತೋ ವಿದ್ಯತೆ ಭಾವೋ ನಾಭಾವೋ ವಿದ್ಯತೆ ಸತಃ ಉಭಯೋರಪಿ ದೃಷ್ಟೋಂತಸ್ತ್ವ ಅನಯೋ ತತ್ವದರ್ಶಿಭಿ ಅಂತ. ಎಷ್ಟು ಸುಂದರವಾದ ಮಾತು. ಅಸ್ತಿತ್ವದಲ್ಲಿ ಇರದಿರುವುದು, ಇಲ್ಲದೇ ಇರುವಂಥದ್ದು ಐಹಿಕವಾದಂಥ ದೇಹ, ಅದು ಉಳಿಯೋದೇ ಇಲ್ಲ, ಏನು ಮಾಡಿದ್ರೂ ಉಳಿಯೋದಿಲ್ಲ. ಶರೀರ ಅದು ಆ ದಿನ ದಿನಕ್ಕೆ ಸಾಯುವಂಥದ್ದೇ ಅದರ ಸ್ವಭಾವ, ಆದ್ದರಿಂದ ಅದು ಉಳಿಯೋದಿಲ್ಲ. ಮತ್ತೆ ಆತ್ಮ ನಿರಂತರವಾದ್ದರಿಂದ ಅದು ಬದಲಾವಣೆಯನ್ನು ಹೊಂದೋದಿಲ್ಲ, ಅದು ಯಾವಾಗಲೂ ಇರುವಂಥದ್ದು. ಈ ಸತ್ಯವನ್ನ ತತ್ವಜ್ಞಾನಿಗಳು ಯಾವಾಗಲೂ ಮನಗಂಡಿದ್ದಾರೆ ಅಂತ ಹೇಳ್ತಾನೆ. ಇದೇ ಅರ್ಥ ಬರುವಂಥ ಇನ್ನೊಂದು ಶ್ಲೋಕ ಇದೆ, ಅದಕ್ಕೆ ಎರಡನ್ನು ತಗೊಂಡು ಒಂದು ಹೇಳೋಣ ಅಂತ. ಅಂತವಂತ ಇಮೇ ದೇಹ ನಿತ್ಯಶೋಕ್ತಾ ಶರೀರಿಣಃ ಅನಾಶಿನಃ ಅಪ್ರಮೇಯಸ್ಯ ತಸ್ಮಾತ್ ಯುದ್ಧಸ್ವ ಭಾರತ. ನಮ್ಮ ದೇಹಗಳು ಹೇಗಿದ್ರೂ ಬಿದ್ದು ಹೋಗ್ತವೆ. ನೋಡಿ, ಅದು ಹೇಳ್ತಾನೆ, ಹೇಗಿದ್ರೂ ಬಿದ್ದು ಹೋಗ್ತವೆ, ನೀನು ಪ್ರಯತ್ನ ಮಾಡದಿದ್ರು ಕೂಡ ಬೀಳ್ತವೆ, ನೀವು ಉಳಿಸ್ಕೋಬೇಕಂತ ಪ್ರಯತ್ನ ಮಾಡಿದ್ರೆ ಉಳಿಸ್ಕೊಳ್ಳೋದಿಲ್ಲ. ಅಂತಮಂತ ಇಮೇ ದೇಹ ನಿತ್ಯ ಶೋಕ್ತ ಶರೀರಿಣಃ, ಯಾವಾಗಿದ್ರೂ ಸದ್ ಬಿದ್ದು ಹೋಗ್ತವೆ. ಆದರೆ ಇದನ್ನು ಧರಿಸಿದ ಆತ್ಮ ಇದೆಯಲ್ಲ, ಅದು ಯಾವಾಗಲೂ ನಿತ್ಯವಾದದ್ದು, ನಾಶವಿಲ್ಲದ್ದು. ಆದ್ದರಿಂದ ನೀನು ಚಿಂತೆ ಮಾಡಬೇಡ, ಯುದ್ಧ ಮಾಡು ಅಂತ ಹೇಳ್ತಾನೆ. ಇದು ಯಾವಾಗ ತಕರಾರು ಬರೋದು ಅರ್ಜುನಿಗಿದೇನೆ. ಅವನ ಮಾತು ಹೇಳಿದಾಗ ಚಂದ ಇರುತ್ತೆ ಕೇಳ್ಕೊಳ್ಳೋದಕ್ಕೆ, ಆಗಾಗ ಹೇಳ್ತಿರ್ತಾನೆ ಮತ್ತೆ ಯುದ್ಧಕ್ಕೆ ಕೇಳು, ಯುದ್ಧಕ್ಕೆ ಹೋಗು ಅಂತ ಹೇಳ್ತಾನೆ. ಈ ಮಾತಿದೆಯಲ್ಲ, ಆತ್ಮ ಯಾವಾಗಲೂ ನಿತ್ಯವಾದದ್ದು ಅನ್ನೋದಂಥದ್ದನ್ನ ಬರೀ ಭಾರತೀಯ ಹಿಂದೂ ಸಂಪ್ರದಾಯದಲ್ಲಿ ಮಾತ್ರ ಅಲ್ಲ, ಬೌದ್ಧ ಸಂಪ್ರದಾಯದಲ್ಲಿ ಕೂಡ ಬಹಳ ಮುಖ್ಯವಾಗಿ ತಗೊಳ್ಳುವಂಥದ್ದು. ನನಗೆ ತುಂಬ ಇಷ್ಟವಾದಂಥ ಈ ಒಂದು ಪ್ರಸಂಗ ವಾಸವದತ್ತ ಪ್ರಸಂಗ ಅಂತ ಬುದ್ಧನ ಕಥೆಗಳಲ್ಲಿ ಬಹಳ ಮುಖ್ಯವಾಗಿ ಬರುವಂಥದ್ದು. ವಾಸವದತ್ತ ಪ್ರಸಂಗ ಅಂತ ನನಗೆ ತುಂಬ ಮನಸ್ಸಿಗೆ ಹಿಡಿದಂಥದ್ದು ಘಟನೆ ಅದು. ಒಂದೊಂದು ಘಟನೆ ಯಾಕೆ ನಾನು ಹೇಳ್ತೀನಿ ಅಂದಾಗ, ಆ ಇಡೀ ಶ್ಲೋಕದಲ್ಲಿರುವಂತಹ ಶಕ್ತಿಯನ್ನು ಒಂದು ಕಥೆ ಇಟ್ಟಾಗ ಕಥೆ ನೆನಪುಳ್ಕೊಳ್ಳುತ್ತೆ ಮನಸ್ಸಿಗೆ, ಅದ್ರ ಮೂಲಕ ಶ್ಲೋಕವನ್ನು ನೆನಪಿಡೋಕೆ ಸಾಧ್ಯ ಆಗುತ್ತೆ. ಮಥುರಾ ದೇಶದಲ್ಲಿ ಒಬ್ಬಳು ನರ್ತಕಿ ಇದ್ಲು, ಆಕೆ ಹೆಸರು ವಾಸವದತ್ತ ಅಂತ. ಆಕೆ ಎಷ್ಟು ಸುಂದರಿ ಆಗಿದ್ಲು ಅಂದ್ರೆ, ಆ ನಗರ ಮಾತ್ರ ಅಲ್ಲ, ಸುತ್ತಮುತ್ತಲು ಯಾವ ನಗರದ ಹುಡುಗರಾದರೂ ಎಷ್ಟೇ ಶ್ರೀಮಂತ ಮಕ್ಕಳಾದರೂ ಆಕೆದೊಂದು ಕಡೆಗಣ್ಣು ನಮ್ಮ ಮೇಲೆ ಬಿದ್ದರೆ ಸಾಕು ಅಂತ ಕಾಯ್ತಾ ಇದ್ರಂತೆ. ಅಷ್ಟರ ಮಟ್ಟಿಗೆ ಸುಂದರಳಾಗಿದ್ದಂಥವಳು, ನರ್ತಕಿಯಾಗಿದ್ದವಳು. ಆಕೆ ಒಂದ್ಸಲ ದೊಡ್ಡ ಅರಮನೆ ಕಟ್ಸ್ಕೊಂಡಿದ್ದಾಳೆ, ಭೋಗ ಜೀವನದಲ್ಲೇ ಇದ್ದವಳು ಆಕೆ. ಅರಮನೆ ಕಟ್ಸ್ಕೊಂಡು ಮೇಲೆ ಉಪ್ಪರಿಗೆ ಮೇಲೆ ನಿಂತ್ಕೊಂಡಿದ್ಲಂತೆ ಬೆಳಿಗ್ಗೆ. ನಿಂತ್ಕೊಂಡಾಗ ಒಂದಿಷ್ಟು ಜನ ಬೌದ್ಧ ಭಿಕ್ಷುಗಳು ಹೋಗ್ತಾ ಇದ್ದಾರೆ, ಬುದ್ಧಂ ಶರಣಂ ಗಚ್ಛಾಮಿ ಅಂತ ಹೇಳ್ಕೊಂಡು ಹೋಗ್ತಾ ಇದ್ದಾರೆ. ಬುದ್ಧನೂ ಇದ್ದಾನೆ ಮುಂದೆ. ಆ ಬುದ್ಧನ ಈ ಶಿಷ್ಯರು ಎಂದ ಹೋಗ್ತಾ ಇತ್ತಲ್ಲ, ಅದರಲ್ಲಿ ಒಬ್ಬ ಹುಡುಗ ಇದ್ದ.
ಬುದ್ಧನ ಹಿಂದೆ ಒಬ್ಬ ಹುಡುಗ ಇದ್ದ, ಇನ್ನೂ ಸನ್ಯಾಸಿ ಆಗಿಲ್ಲ, ಸನ್ಯಾಸಿ ಆಗಬೇಕು ಅಂತ ಅವನ ಜೊತೆಗೆ ಹೋದವನು, ತುಂಬಾ ನೀಳಕಾಯದವನು, ಸುಂದರಾಂಗ. ಅವನ ಮುಖದಲ್ಲಿ ಒಂದು ಅಲೌಕಿಕವಾದಂತಹ ಒಂದು ಕಾಂತಿ ಇತ್ತು, ಕಣ್ಣಲ್ಲಿ ತೇಜಸ್ಸಿತ್ತು. ಅವನು ನೋಡಿದ ತಕ್ಷಣ ಅವನ ಮೇಲೆ ಮನಸ್ಸಾಯ್ತು ಆಕೆಗೆ. ಅವನು ಯಾರು ಅಂತ ಗೊತ್ತಿಲ್ಲ. ತಕ್ಷಣ ತನ್ನ ಯಾರೊಬ್ಬರು ದಾಸರನ್ನು ಕಳಿಸಿ ಆ ಹುಡುಗ ಯಾರು ಕೇಳ್ಕೊಂಬನ್ನಿ ಅಂತ ಹೇಳಿದರು. ಆತ ಹೋಗಿ ಎಲ್ಲ ಹುಡುಕಾಡಿ ನೋಡ್ಕೊಂಬಂದು ಅವನ ಹೆಸರು ಉಪಗುಪ್ತ ಅಂತ ಹೆಸರು ಅಂತ, ಉಪಗುಪ್ತ ಅಂತ ಅವನ ಹೆಸರು. ಆ ಹುಡುಗ ಇದ್ದಾನೆ, ಏನೋ ಸ್ವಲ್ಪ ದಿವಸದಲ್ಲಿ ಸನ್ಯಾಸ ತಗೋತಾನೆ ಅಂತ. ಆಕೆಗೆ ಅನ್ಸ್ಬಿಡ್ತು, ಸನ್ಯಾಸ ಆದ್ಮೇಲೆ ಮತ್ತೆ ಅವನ ಮದುವೆ ಆಗೋ ಕಷ್ಟ ಅಲ್ಲ, ಅವನ ಜೊತೆಗೆ ಇರೋದು ಕಷ್ಟ ಆಗ್ತದೆ ಅಂತ ಹೇಳಿ ಒಂದು ಸಂದೇಶ ಬರೆದು ಕಳಿಸ್ತಾಳೆ. ನಾನು ವಾಸವದತ್ತ ಅಂತ ದೊಡ್ಡ ನರ್ತಕಿ, ನನ್ನನ್ನು ಅತ್ಯಂತ ಅಸಾಧಾರಣ ಸುಂದರಿ ಅಂತ ಜಗತ್ ಕರೀತಾರೆ, ನಾನಿನ್ನು ನೋಡಿದ್ದೇನೆ, ನಿನ್ನ ಮೇಲೆ ನನಗೆ ಮನಸ್ಸಾಗಿದೆ, ನೀನು ಬಂದ್ಬಿಡು, ನನ್ನ ದಾಸಿ ನಿನಗೆ ಮನೆ ಬರೋ ವಿಳಾಸವನ್ನು ಕೊಡ್ತಾಳೆ ಅಂತ ಹೇಳಿಕೊಡ್ತಾಳೆ. ಆತ ಅದ್ರ ಮೇಲೆ ಬರೆದು ಕಳಿಸ್ತಾನೆ, ಇನ್ನೂ ಕಾಲ ಕೂಡಿ ಬಂದಿಲ್ಲ, ಕಾಲ ಕೂಡಿದಾಗ ನಾನೇ ನಿನ್ನ ಮನೆಗೆ ಬರ್ತೇನೆ ಅಂತ ಹೇಳ್ತಾನೆ. ಕಾಲು ಕೂಡೋದು ಯಾವಾಗ? ಈಕೆ ಮೂರ್ ಮೂರು ದಿವಸಕ್ಕೊಂದು ಪತ್ರ ಕಳಿಸ್ತಾಳೆ. ಆಕೆಗೊಂದು ಸಂಶಯ ಬಂತು, ಬಹುಶಃ ಆತನಿಗೆ ಚಿಂತೆ ಏನಾಗಿರ್ಬೇಕು, ನಾನು ಬಹಳ ಶ್ರೀಮಂತೆ, ಭಾರಿ ಶ್ರೀಮಂತೆ ನಾನು, ಆತನ ಕಡೆ ದುಡ್ಡಿಲ್ಲ, ಆದ್ರಿಂದ ದುಡ್ಡಿಲ್ದವ್ ನಾನು ಹೇಗೆ ಹೋಗ್ಲಿ ಆಕೆ ಕಡೆ ಅಂತ ಭಯ ಪಟ್ಕೊಂಡಿದ್ದಾನೋ ಏನೋ ಅಂತ ಒಂದು ಪತ್ರ ಬರೆದ್ಲಂತೆ. ನಿನ್ನಿಂದ ದುಡ್ಡು ಬೇಡ, ಕಾಸು ಬೇಡ, ಏನು ವೈಭವ ಬೇಕಾಗಿಲ್ಲ, ನನ್ನ ಕಡೆ ಬೇಕಾದಷ್ಟಿದೆ, ನಿನ್ನ ಪ್ರೀತಿ ಒಂದಿದ್ರೆ ಸಾಕು, ನೀನು ಬಂದುಬಿಡು ಅಂತ ಬರೆದ್ಲು. ಅವನು ಅದಕ್ಕೂ ಉತ್ತರ ಬರ್ದ, ಕಾಲ ಕೂಡಿ ಬಂದಾಗ ನಿನ್ನ ಮನೆಗೆ ಬರ್ತೀನಿ ಅಂತ ಅಷ್ಟೇ ಬರ್ದ. ಆದ್ರೆ ಮುಂದೆ ಒತ್ತಡ, ಈ ವಾಸವದತ್ತ ತಾಯಿ ಕಡೆಯಿಂದ ಒತ್ತಡ ಬಂದು ಆಕೆ ಮದುವೆ ಆಗಬೇಕು ಅಂತ ಯಾವುದೋ ಬೇರೆ ಊರಿನ ಒಬ್ಬ ಶ್ರೀಮಂತ ಮನುಷ್ಯ ಬಂದ, ಅವನ ಜೊತೆಗೆ ಮದುವೆ ಮಾಡಿದ್ರು. ಆಕೆ ಅವನ ಜೊತೆ ಇರೋಕ್ಕಾಗೋದಿಲ್ಲ ಅಂತ ಹೇಳಿ ಆಕೆ ಏನ್ ಮಾಡ್ತಾಳೆ, ವಿಚಿತ್ರ ಕಥೆ ಇದು, ತನ್ನ ದಾಸಿಯರನ್ನು ಸೇರಿಸ್ಕೊಂಡು ಆ ಶ್ರೀಮಂತನ ಕೊಂದು ಹಾಕ್ತಾಳೆ. ಕೊಂದು ಹಾಕಿ ಮನೆ ಹಿಂದೆ ಹಿತ್ತಲಲ್ಲಿ ಆತನ ಹೂತು ಬಿಡ್ತಾಳೆ, ದೇಹ ಹೂತು ಬಿಡ್ತಾಳೆ. ಸ್ವಲ್ಪ ದಿವಸ ಆದ್ಮೇಲೆ ಆ ಶ್ರೀಮಂತರ ಕಡೆಯವರ ಚಿಂತೆ, ಹೋದವನು ಬರಲೇ ಇಲ್ಲ, ಮದುವೆ ಆಗ್ತೀನಿ ಅಂತ ಹೋದವನು ಎಲ್ಲಿ ಹೋದ? ಹುಡ್ಕೊಂಬಂದಾಗ ರಾಜೇಶ್ ಭಟ್ರು ಬರ್ತಾರೆ, ನೋಡ್ತಾರೆ, ಯಾಕೆ ಒಪ್ಕೋತಾಳೆ ಕೊಂದಿದ್ದೀನಿ ಅಂತ. ತೆಗೆದಾಗ ದೇಹ ಸಿಗ್ತದೆ. ಇದು ಅನಾಹುತ ಕೆಲಸ ಮಾಡಿದಾಳಕ್ಕೆ, ದೊಡ್ಡ ಶಿಕ್ಷೆ ಕೊಡ್ಬೇಕು ಈಕೆಗೆ, ಭಾರಿ ಶಿಕ್ಷೆ ಕೊಡಬೇಕು ಅಂತ. ನೋಡಿ ಎಂಥ ಘೋರವಾದ ಶಿಕ್ಷೆಯನ್ನು ಕೊಡ್ತಾರೆ ಅಂತಂದ್ರೆ, ಆಕೆಯನ್ನು ಕೊಲ್ಲೋದಿಲ್ಲ, ಆಕೆ ಎರಡು ಹಸ್ತಗಳನ್ನು ಕತ್ತರಿಸಿ ಹಾಕ್ತಾರೆ, ಎರಡು ಪಾದಗಳನ್ನು ಕತ್ತರಿಸಿ ಹಾಕ್ತಾರೆ, ಮೂಗು ಕತ್ತರಿಸ್ತಾರೆ, ಕಿವಿ ಕತ್ತರಿಸ್ತಾರೆ, ಕತ್ತರಿಸಿ ಹಾಗೆ ಬಿಡ್ತಾರೆ. ಆಕೆ ಸಾಯ್ತೀನಿ ಅಂದ್ಕೊಂಡಿದ್ಲು, ಸಾಯಲಿಲ್ಲ. ಅದು ಸಾಯ್ಬೇಕಾದ್ರೂ ಒಂದು ಟೈಮ್ ಬರ್ಬೇಕಲ್ಲ, ಸಾಯ್ಲಿಲ್ಲ, ಹಾಗೆ ಒದ್ದಾಡ್ಕೊಂಡ್ಲು. ಜೀವ ಹೋಗಿತ್ತ, ವ್ರಣ ಆಯಿತು, ಒದ್ದಾಡ್ ಹೋದ್ಲು. ಆಕೆ ಎಷ್ಟೇ ಭೋಗ ಜೀವನದಲ್ಲಿದ್ರೂ ತನ್ನ ದಾಸಿಯರನ್ನ ಚೆನ್ನಾಗಿ ನೋಡ್ಕೊಂಡವಳು, ಅವೆಲ್ಲ ಚೆನ್ನಾಗಿ ಅವರ ಆರೋಗ್ಯ ನೋಡ್ಕೊಂಡವಳು, ಅವ್ರಿಗೆಲ್ಲ ಹಣಕಾಸು ಕೊಟ್ಟವಳು. ಅದರಲ್ಲಿ ಒಬ್ಬ ದಾಸಿ ಏನ್ ಮಾಡಿದ್ಲು, ನಮ್ಮ ಯಜಮಾನಿಗೆ ತುಂಬಾ ತೊಂದರೆ ಬಂದ್ಬಿಟ್ಟಿದೆಯಲ್ಲ, ನಾನು ಕಾಪಾಡ್ತೀನಿ ಅಂತ ಹೇಳಿ ಆ ಮನೆಯಲ್ಲಿ ಆಕೆಯನ್ನು ಕಾಪಾಡ್ಕೊಂಡಿದ್ಲು. ತಿಳಿದ ಔಷಧಿ ಹಾಕಿಲ್ಲ, ಪ್ರಾಣ ಹೋಗ್ತಾ ಇಲ್ಲ, ಅದ್ರ ಒದ್ದಾಟ ನಡೀತಾ ಇತ್ತು. ಹೀಗಾಗೋ ಹೊತ್ತಿಗೆ ಒಂದ್ ದಿವಸ ಮಲ್ಕೊಂಡಾಗ ಉಪಗುಪ್ತ ಬಂದ ಮನೆಗೆ, ಸನ್ಯಾಸ ತಗೊಂಡಿದ್ದಾನೆ ಆಗ್ಲೇ ಅವನು.
ಆ ದಾಸಿ ಹೋಗಿದ್ಲಂತೆ, ನೀ ಹೇಳ್ತಿದ್ದಲ್ಲ ಹುಡುಗ ಉಪಗುಪ್ತ ಬಂದ್ಬಿಟ್ಟಿದ್ದಾನೋ, ಸನ್ಯಾಸ ತಗೊಂಡಿದ್ದಾನೆ, ಮನೆಗೆ ಬರ್ತಾ ಇದ್ದಾನೆ. ಅಯ್ಯೋ ಈಗ ಯಾಕೆ ಬಂದ ಅವನು ಅನ್ಲಕ್ಕೆ. ಆಗ ಬಾ ಬಾ ಅಂತ ಕರೆದಾಗ ಬರಲಿಲ್ಲ, ಈಗ ನೇನು ಅವತಾರ ನೋಡ್ತಾನಂತ, ಮೂಗಿಲ್ಲ, ಕಿವಿ ಇಲ್ಲ, ಹಸ್ತ ಇಲ್ಲ, ಪಾದ ಇಲ್ಲ, ಯಾಕೆ ಬಂದ ಅವನೀಗ? ಒಂದು ಕೆಲಸ ಮಾಡು, ಬಟ್ಟೆ ಹೊಚ್ಬಿಡು ಆದಷ್ಟು ಅಂತ. ಮುಖದ ಮೇಲೆ ದಾಸಿ ಅವನ ಬಟ್ಟೆ ಹೊಸ್ತಾಳ ಆಕೆಗೆ. ಹೊಚ್ಚಿಬಿಟ್ಟು ಉಪಗುಪ್ತ ಬರ್ತಾನೆ, ಪಕ್ಕದಲ್ಲಿ ಕೂತ್ಕೋತಾನೆ. ಆಕೆ ಕೇಳ್ತಾಳೆ, ಯಾಕೆ ಬಂದೆ ಈಗ? ಆಗ ಬಾ ಅಂತ ಕರೆದಾಗ ಬರಲಿಲ್ಲ ನೀನು, ನಾನು ಅರಳಿದ ಕಮಲದ ಹಾಗೆ ಇದ್ದೆ ಆವಾಗ, ನೀನು ಏನೂ ಇಲ್ಲ ನನ್ನಲ್ಲೀಗ, ನನ್ನ ಆಕಾರ ವಿಕಾರ ಆಗಿ ಹೋಗಿದೆ, ಈಗ ಯಾಕೆ ಬಂದೆ ಅಂತ. ಅವನು ಹೇಳ್ದ, ಈಗಲೇ ಬರಬೇಕಾಗಿತ್ತು ನಾನು. ನೀನು ದೇಹ ಸೌಂದರ್ಯದ ಬಗ್ಗೆ ತುಂಬಾ ಅಭಿಪ್ರಾಯ ಸಂತೋಷ ಪಟ್ಟಿದ್ದಲ್ಲ, ಅಭಿಮಾನ ಪಟ್ಟಿದ್ದೆಲ್ಲ ನೀನು, ಅದು ಶಾಶ್ವತ ಅಲ್ಲ. ಈಗ ಏನು ಬಂದು ಮೂಗು ಕಿವಿ ಕತ್ತರಿಸಿದ್ರು, ಕೈ ಕತ್ತರಿಸಿದ್ರು ಮಾತು ಬೇರೆ, ಅವ್ರು ಕತ್ತರಿಸದೆ ಹೋಗಿದ್ರು ಕೂಡ ಇನ್ನು 50 ವರ್ಷಕ್ಕೆ ಆ ರೂಪ ಉಳಿತಿರ್ಲಿಲ್ಲ ನಿನ್ನ ಕಡೆಗೆ. ನೀನು ಬರೀ ದೇಹ ಸೌಂದರ್ಯವನ್ನೇ ನಂಬಿಕೊಂಡಿದ್ದೆ, ಒಳಗಿರುವಂಥ ಆತ್ಮ ಸೌಂದರ್ಯ ನಂಬಿಕೊಳ್ಳೇ ಇಲ್ಲ ನೀನು. ಆದ್ರೆ ತಂಗಿ, ನಾ ಬಂದದ್ದು ನಿನಗೆ ದೇಹ ಸೌಂದರ್ಯಕ್ಕಾಗಿ ಬಂದಿಲ್ಲ, ನಿನ್ನ ಆತ್ಮ ಸೌಂದರ್ಯವನ್ನು ಕಂಡು ಬಂದಿದ್ದೇನೆ, ಅದನ್ನು ಬೆನ್ನು ಹತ್ತು ಒಳ್ಳೇದಾಗತ್ತೆ ನಿನಗೆ ಅಂತ. ಆಕೆ ಹೇಳ್ತಾ, ಹಾಗಾದ್ರೆ ಏನ್ ಮಾಡಬೇಕು? ನೀನು ಬುದ್ಧ ಭಿಕ್ಷುವಾಗು ಅಂತ ಹೇಳ್ತಾನೆ. ನೋಡಿ, ಆಕೆ ಕೈ ಕಾಲು ಕಳ್ಕೊಂಡಂತ ಹೆಣ್ಮಗಳು ಬೌದ್ಧ ಭಿಕ್ಷುವಾಗಿ ಅವನೊಂದಿಗೆ ಹೋಗಿ ಬಹುದೊಡ್ಡ ಸನ್ಯಾಸಿನಿಯಾದ್ಲು ಅಂತ ಹೇಳ್ತಾರೆ. ಆ ಉಪಗುಪ್ತ ಹೇಳುವಂಥ ಮಾತು, ಭಗವದ್ಗೀತೆ ಹೇಳುವಂಥ ಮಾತು ಎರಡು ಒಂದೇ. ನೀನು ಏನು ಮಾಡದೆ ಹೋದ್ರೂ ಕೂಡ ದೇಹ ಬಿದ್ದು ಹೋಗ್ತಾ ಇತ್ತಿದು. ಆ ಕಿವಿ ಕತ್ತರಿಸ್ಬೇಕು, ಮೂಗು ಕತ್ತರಿಸ್ಬೇಕು ಅಂತೇನಿಲ್ಲ. ಇನ್ನು 50 ವರ್ಷ ಹೋದ್ರೆ ಅದು ಏನೂ ಪ್ರಯೋಜನ ಇಲ್ದಂಗೆ ಆಗ್ಬಿಡೋದು ನಿನಗೆ. ನೀನು ದೇಹ ಸೌಂದರ್ಯನೇ ಮುಖ್ಯ ಅನ್ಕೊಂಡು ಮಾಡಿದ್ದೆಲ್ಲ, ಅದು ಶಾಶ್ವತವಾಗಿ ಇರ್ತದೆ ಅಂತ ತಿಳ್ಕೊಂಡು ಪತ್ರ ಬರೆದೆಲ್ಲ, ಅದಕ್ಕೆ ನಾನು ಯಾಕೆ ಕಾಯ್ತಿದ್ದೆ ಗೊತ್ತಾ? ಕಾಲ ಕೂಡಿ ಬಂದಾಗ ಬರ್ತೇನಂದಲ್ಲ, ಯಾಕೆ ಬಂದೆ ಗೊತ್ತಾ? ಯಾವಾಗ ನಿನಗೆ ದೇಹ ಸೌಂದರ್ಯ ಮುಖ್ಯ ಅಲ್ಲ ಅನ್ನಿಸ್ತೋ ಆಗ ನಾ ಹೇಳೋಕ್ ಬಂದೆ ಆತ್ಮ ಸೌಂದರ್ಯ ಒಂದಿದೆ ಅಂತ ಹೇಳೋದಕ್ಕೆ ಅಂತ. ಆದ್ದರಿಂದ ಈ ವಾಸವದತ್ತ ಪ್ರಸಂಗ ಬುದ್ಧನ ಕಥೆಗಳಲ್ಲಿ ಬಹಳ ಮುಖ್ಯವಾದಂಥದ್ದು. ಇದನ್ನು ಮೊದಲನೇ ಸಲ ನನಗೆ ಹೇಳಿದವರು ಡಾಕ್ಟರ್ GP Rajaratnam ಅವರು. ಇದು ಮೊದಲನೇ ಸಲ ಹೇಳಿದಾಗ ಒಂಥರ ಭ್ರಮೆ ಆಗ್ಬಿಡ್ತದೆ. ಅವ್ರು ಹೇಳೋ ರೀತಿ ಕೂಡ ಅವ್ರದ್ದು ಅಷ್ಟೇ ಚಂದ ಅವಾಗ ಅವ್ರು ಹೇಳುವಂಥದ್ದು. ಅದನ್ನು ಹೇಳಿದಾಗ ಅನಿಸ್ತು ಭಗವದ್ಗೀತೆ ಶ್ಲೋಕಕ್ಕೂ ವಾಸವದತ್ತನ ವಿಚಾರಕ್ಕೂ ಒಂದೇ ಆಗತ್ತೆ ಅಂತ. ಈ ಅವಿನಾಶಿಯಾದಂಥ ಆತ್ಮ ಮತ್ತು ನಾಶ ಹೊಂದುವಂಥ ಕಣ್ಣಿಗೆ ಕಾಣುವಂಥ ಪ್ರಪಂಚ ಇದೆಯಲ್ಲ, ಇದ್ರ ವಸ್ತುವಿರುವಂಥ ಸಂಬಂಧ ಹೇಗಿದೆ ಅಂತ. ಏನು ಪ್ರಪಂಚವಿದು, ಏನು ಧಾಳ ಧಾಳಿ ಅಂತ ಹೇಳುವಾಗ ಈ ಪ್ರಪಂಚಕ್ಕೂ ಜೀವನಕ್ಕೆ ಏನಾದರೂ ಇದೆಯಾ ಸಂಬಂಧ? ಅದನ್ನು ಹೇಳೋಕ್ಕೊಂದು ಪದ್ಯ ಹೇಳ್ತಾರೆ, ಬಹಳ ಚೆನ್ನಾಗಿರುವಂಥದ್ದು. ಪದ್ಯ 75, 75. ಮರ ತನ್ನ ಹೆತ್ತ ಬೀಜವನಿಲ್ಲವೆನಿಸಿ ವಿಸ್ತರಿಸುವಂದದಿ ಸೃಷ್ಟಿ ತನ್ನ ಮೂಲವನ್ನು ಮರೆಮಾಚಿ ತಾನೇ ಮೆರೆಯುತ್ತಿಹುದು ಕಣ್ಗಳಿಗೆ. ನೊರೆ ಸೃಷ್ಟಿ ಪಾಲ್ ಬ್ರಹ್ಮ ಮಂಕುತಿಮ್ಮ.
ಎಷ್ಟು ಸುಲಭವಾಗಿ ಹೇಳ್ತಾರೆ, ಅದು ಮಾತು ಎಷ್ಟು ಚಂದ ಇದೆ. ಮರ ತನ್ನ ಹೆತ್ತ ಬೀಜವನ್ನಿಲ್ಲವೆನಿಸಿ. ನೋಡಿ, ಮರ ಬರಬೇಕಾದ್ರೆ ಬೀಜ ಸಾಯಬೇಕು. ಬೀಜ ಸಾಯದ ಹೊರತು ಮರ ಬರೋಕ್ ಸಾಧ್ಯ ಇಲ್ಲ. ಬೀಜ ಒಡದೇ ಬರಬೇಕು, ಬೀಜ ಇರೋಕ್ ಸಾಧ್ಯ ಇಲ್ಲ ಅದು. ಮರ ತನ್ನ ಹೆತ್ತ ಬೀಜವನ್ನಿಲ್ಲವೆನಿಸಿ ವಿಸ್ತರಿಸುವಂದದಿ. ನಮ್ಮ ಉಪನಿಷತ್ತಲ್ಲಿ ಬರೋದು ಅದೇ ತಾನೇ. ಒಂದು ಸಣ್ಣ ಬೀಜ ತಗೊಂಬ, ಅದಿದೆಯಲ್ಲ ದೊಡ್ಡ ಗಿಡದ ಅರಳಿ ಮರದ ಗಿಡ ಇದೆಯಲ್ಲ, ಒಂದು ಬೀಜ ತಗೊಂಬ, ಇಷ್ಟು ಸಣ್ಣ ಬೀಜ, ಅದನ್ನು ಒಡಿ, ಅದ್ರೊಳಗೆ ಏನಿಲ್ಲ ಅಂತ. ಏನಿಲ್ಲ ಅಲ್ಲ, ಇಡೀ ಮರ ಆಗುವ ಶಕ್ತಿ ಆ ಬೀಜದೊಳಗಿದೆ. Seed is a potential tree. ದೊಡ್ಡ ಶಕ್ತಿ, ದೊಡ್ಡ ಮರ ಆಗುವಂಥ ಶಕ್ತಿಯ ಸಣ್ಣ ಬೀಜದೊಳಗಿದೆ. ಕಣ್ಣಿಗೆ ಕಾಣಿಸ್ಲಿಕ್ಕಿಲ್ಲ ನಿಮಗೆ, ಆದ್ರೆ ಬೀಜದೊಳಗೆ ಎಲ್ಲಾನು ಇದೆ. ಅದಕ್ಕೆ ಹೇಳ್ತಾರೆ, ಮರ ತನ್ನ ಹೆತ್ತ ಬೀಜವನ್ನಿಲ್ಲವೆನಿಸಿ ವಿಸ್ತರಿಸುವಂದದಿ ಸೃಷ್ಟಿ ತನ್ನ ಮೂಲವನ್ನು ಮರೆಮಾಚಿ. ಬೀಜ ಹೇಗೆ ಕಣ್ಣಿಗೆ ಕಾಣದೆ ಹೋಗಿ ಗಿಡ ಮಾತ್ರ ಕಾಣಿಸುತ್ತೋ ಹಾಗೆ ಸೃಷ್ಟಿ ಕೂಡ ತನ್ನ ಮೂಲವನ್ನು ಮುಚ್ಚಿ ಹಾಕೊಂಡಿದೆ. ಮರೆಮಾಚಿ ತಾನೇ ಮೆರೆಯುತ್ತಿಹುದು ಕಣ್ಗಳಿಗೆ. ಸೃಷ್ಟಿ ಕಣ್ಣಿಗೆ ಕಾಣ್ತದೆ, ಸೃಷ್ಟಿಯ ಮೂಲ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಹಾಗೆ ಬೀಜ ಕಾಣಿಸ್ತಾ ಇಲ್ಲ, ಹಾಗೆ ಸೃಷ್ಟಿಯ ಮೂಲ ಕಾಣಿಸ್ತಾ ಇಲ್ಲ. ಅದು ಕೊನೆಗೆ ಚಂದ ಹೇಳ್ತಾರೆ, ನೊರೆ ಸೃಷ್ಟಿ ಪಾಲ್ ಬ್ರಹ್ಮ ಮಂಕುತಿಮ್ಮ. ಒಂದು ಗ್ಲಾಸ್ನಿಂದ ಮತ್ತೊಂದು ಗ್ಲಾಸಿಗೆ ನಾವು ಏನಾದರೂ ಹಾಲನ್ನು ಹಾಕೋದಾದ್ರೆ, ಹಾಕಿದಾಗ ನೊರೆ ತುಂಬಿಕೊಳ್ಳುತ್ತೆ, ಮೇಲ್ ನೊರೆ ಕಾಣಿಸುತ್ತೆ. ಆದರೆ ನೊರೆ ಇರೋದೇ ಹಾಲಿನಿಂದಾಗಿ. ಹಾಲಿಲ್ಲದೆ ಹೋದರೆ ನೊರೆ ಬರೋ ಸಾಧ್ಯ ಇಲ್ಲ. ಹಾಲಿನ ಒಂದು ಉತ್ಪನ್ನ ಆದ ಮೇಲೆ ಬಂದಿರುವಂಥದ್ದು, ಕಣ್ಣಿಗೆ ಕಾಣಿಸುವಂಥದ್ದು, ಅದು ನಿಜವಾಗಿ ಅದು ಕಾಣುವಂತೆ ಮಾಡಿದ್ದು ಕೆಳಗಿನ ಹಾಲು. ಹಾಲು ಇರೋದ್ರಿಂದ ನೊರೆ ಬಂದದ್ದು. ಆದರೆ ಮೂಲ ಒಂದೆಲ್ಲೋ ಇದೆ, ಅದು ಮರೆಮಾಚಿ ಕಣ್ಣಿಗೆ ಕಾಣಿಸೋದು ಪ್ರಪಂಚ ರೂಪದಲ್ಲಿ ಕಾಣಿಸ್ತಾ ಇದೆ. ಅಂದ್ರೆ ಮೂಲ ವಸ್ತು ಇರೋದ್ರಿಂದಾನೇ ಪ್ರಪಂಚ ಬಂದಿರೋದು, ಕಣ್ಣಿಗೆ ಕಾಣಿಸ್ಲಿಕ್ಕಿಲ್ಲ. ಹೇಗೆ ಬೀಜ ಕಣ್ಣಿಗೆ ಕಾಣಿಸೋದಿಲ್ವೋ ಹಾಗೆ ಕಾಣಿಸಲ್ಲ. ಸಂಬಂಧ ಹೇಗಿದೆ ಅಂದ್ರೆ ನೊರೆ ಸೃಷ್ಟಿ ಪಾಲ್ ಬ್ರಹ್ಮ, ಮೂಲ ವಸ್ತು ಅದೇನೆ. ಸೃಷ್ಟಿ ಅನಿತ್ಯವಾದಂತಹ ಪ್ರಪಂಚ ಆದರೆ ಬ್ರಹ್ಮ ಅನಿತ್ಯವಾದ ಪ್ರಪಂಚ ಶಕ್ತಿಗೆ ಮೂಲವಾದಂತಹ ಶಕ್ತಿ ಅದು ಅಂತ ಹೇಳ್ತಾರೆ. ಆವಾಗ ಅರ್ಜುನಿಗೊಂದು ಒಳ್ಳೇದಾಯ್ತು. ಪ್ರಪಂಚನೇ ಅನಿತ್ಯ ಅಂದ ಮೇಲೆ ಯುದ್ಧ ಮಾಡೋದ್ಯಾಕೆ? ಪ್ರಪಂಚನೇ ಅನಿತ್ಯ, ಏನು ಗೊತ್ತಿಲ್ಲ ಬಿದ್ದು ಹೋಗ್ತದೆ, ಮತ್ತೆ ಯಾಕೆ ಒದ್ದಾಡ್ಬೇಕು ಅದಕ್ಕೋಸ್ಕರ? ಅದು ಕೃಷ್ಣ ಹೇಳ್ತಾನೆ, ಕರ್ಮ ಮಾಡೋದು ತಪ್ಪಿದ್ದಲ್ಲಪ್ಪ, ನೀ ಕರ್ಮ ಮಾಡಲೇಬೇಕು, ಬೇರೆ ಹಾದಿನೇ ಇಲ್ಲ. ಕರ್ಮ ಮಾಡೋದಷ್ಟೇ ಅಲ್ಲ, ಅಪೇಕ್ಷೆ ಕೂಡ ಮಾಡಬೇಡ ಫಲದ್ದು ಅಂತ ಹೇಳ್ತಾನೆ. ಅದು ಬಹಳ ಪ್ರಸಿದ್ಧವಾದಂಥ ಒಂದು ಶ್ಲೋಕ. ಕರ್ಮಣ್ಯೇವಾಧಿಕಾರಸ್ಥೆ ಮಾ ಫಲೇಶು ಕದಾಚನ ಮಾ ಕರ್ಮಫಲ ಹೇತುರ್ಭೂರ್ ಮಾತೇ ಸಂಗೋಸ್ತ್ವ ಕರ್ಮಣಿ ಅಂತ. ಕರ್ಮ ಮಾಡು, ಕರ್ಮಣ್ಯೇವ ಅಧಿಕಾರ ಮಾ ಫಲೇಶು. ನೀನು ಕರ್ಮ ಮಾಡೋದಕ್ಕೆ ಮಾತ್ರ ಅಧಿಕಾರ ಇದೆ. ಇದು ಈಗಿನ ಕಾಲದಲ್ಲಿ ಹೇಳಿದ್ರೆ ಸ್ವಲ್ಪ ಕಿರಿಕಿರಿ ಆಗುತ್ತೆ ಮಂದಿಗೆ. ಫಲಾಪೇಕ್ಷೆ ಇಲ್ಲದೆ ಕೆಲಸ ಮಾಡು ಅಂದ್ರೆ ಯಾಕೆ ಮಾಡ್ಬೇಕ್ರಿ? ಮನೆ ತಾವು ನೋಡಿರ್ಬೇಕು, ಚೀಫ್ ಸೆಕ್ರೆಟರಿ ಒಂದು ಸರ್ಕ್ಯುಲರ್ ಹೊರಡಿಸ್ಬೇಕಾಯ್ತು. 5:30 ಮೊದಲು ಯಾರಾದರೂ ಬಸ್ಸಲ್ಲಿ ಕೂತಿದ್ರೆ ಬಸ್ ಸ್ಟಾಪಲ್ಲಿ 5:30 ಆದ್ಮೇಲೆ ಆಫೀಸ್ ಬಿಟ್ಟು ಹೋಗಬೇಕು, ಆದ್ರೆ 5ಕ್ಕೆ ಹೋಗಿ ಕೂತ್ಕೊಂಡ್ಬಿಡ್ತಾರೆ ಅಂತ. ಅದು ಹೇಳ್ತಾರೆ ಅವರು, 5ಕ್ಕೆ ಹೋದರೆ ಬೇಗ ಸಿಗುತ್ತೆ, ಮುಂದಿನ ಜಾಗ ಸಿಗುತ್ತೆ ಕೂತ್ಕೊಳ್ಳೋಕ್ಕೆ. ಅದಕ್ಕೆ ಅವರು ಚೀಫ್ ಸೆಕ್ರೆಟರಿ ಮಹಾಫಲೇಶು ಅಂತ ಹೇಳಿದ್ರು. ಸೀಟ್ ಸಿಗುತ್ತೋ ಎಲ್ಲೋ ಗೊತ್ತಿಲ್ಲ, ಕರ್ಮ ಮಾಡ್ರಿ ಇಲ್ಲಿ, ಫಲ ಸಿಗದೆ ಹೋದ್ರು ಅಡ್ಡಿ ಇಲ್ಲ ಬಸ್ ಸ್ಟಾಪಲ್ಲಿ ಅಂತ. ಮುಖ್ಯ ಉದ್ದೇಶ ಎಷ್ಟೇನೆ, ಫಲಾಪೇಕ್ಷೆ ಇಲ್ಲದೆ ಕರ್ಮ ಮಾಡು ಅಂತ ಹೇಳೋದಿದೆಯಲ್ಲ, ಕರ್ಮ ಮಾಡೋದು ನನ್ನ ಕೆಲಸ. ಯಾಕೆ ಹಂಗೆ ಹೇಳ್ತಾನೆ? 2-3 ಕಡೆಯಿಂದ ತಾವು ಗಮನಿಸಿರ್ಬೇಕು. ಯಾವುದೋ ಕೆಲಸ ಮಾಡ್ತೀವಿ, ಹೀಗಾಗತ್ತೆ ಏನ್ ಮಾಡ್ತೀವಿ, ಹಂಗೆ ಆಗೋದಿಲ್ಲ, ಇನ್ನೇನೋ ಆಗ್ಬಿಡುತ್ತೆ. ಅಥವಾ ಇದು ಆಗ್ಲಿಕ್ಕಿಲ್ಲ ಅಂತ ಹೋದಾಗ ಅದು ಆಗ್ಬಿಟ್ಟಿರುತ್ತೆ ಕೆಲಸ. ಆದ್ರಿಂದ ಒಂದು ನಮಗೆ ಅರ್ಥ ಆಗುವಂಥದ್ದು, ನಾ ಮಾಡಿದ್ರಿಂದಾನೇ ಆಯಿತು ಅಂತೇನಿಲ್ಲ, ಆ ನಿರ್ಧಾರ ಏನೋ ಆಗಿರುತ್ತೆ, ಹೇಗೂ ಆಗತ್ತೆ ಫಲ ಅದು. ಆದ್ರಿಂದ ಫಲ ಚಿಂತೆ ಮಾಡಬೇಡ ಅಂತ ಹೇಳುದು. ಆದ್ರಿಂದ ಕರ್ಮದ ಬಗ್ಗೆ ಚಿಂತೆ ಮಾಡಬೇಡ ಅಂತ ಹೇಳೋದಕ್ಕೆ DVG ಒಂದು ಅದ್ಭುತವಾದ ಪದ್ಯ ಹೇಳ್ತಾರೆ. ಇದು 729, 729, 729. ಎಡರು ತೊಡರೆನಲೇಕೆ ಬಿಡಿಸು ಮತಿಗಾದನಿತ, ದುಡಿ ಕೈಯ ನಾದನಿತ ಪಡುಬಂದ ಪಾಡು, ಬಿಡು ಮಿಕ್ಕುದನು ವಿಧಿಗೆ ಬಿಡದಿರು ಉಪಶಾಂತಿಯನು, ಬಿಡುಗಡೆಗೆ ದಾರಿಯಲು ಮಂಕುತಿಮ್ಮ. ಎಷ್ಟು ಸುಂದರವಾಗಿ ಬರುವಂಥದ್ದು. ಎಡರು ತೊಡರೆನಲೇಕೆ, ಕೆಲಸ ಮಾಡುವಾಗ ತೊಂದರೆ ಬಂದೇ ಬರುತ್ತದೆ. ಎಡರು ತೊಡರು ಅಂತ ಅನ್ನೋದು ಯಾಕೆ? ಬಿಡಿಸು ಮತಿಗಾದನಿತ, ನಿನಗೆ ಎಷ್ಟಾಗತ್ತೋ ಅಷ್ಟು ಮಾಡು, ನಿನ್ನ ಬುದ್ಧಿಗೆ ಎಷ್ಟು ತಿಳಿತದೋ ಅಷ್ಟು ಮಾಡು, ಶಕ್ತಿ ಮೀರಿ ಮಾಡೋಕೆ ಹೋಗಬೇಡ. ನಿನ್ನ ಶಕ್ತಿ ಎಷ್ಟು ತಿಳಿತದೋ ಮತಿಗಾದನಿತ, ನಿನ್ನ ಬುದ್ಧಿಗೆ ತಿಳಿದಷ್ಟು ಕೆಲಸ ಮಾಡು. ದುಡಿ ಕೈಯನಾದನಿತ, ನಿನ್ನ ಕೈ ಸೋಲೋವರೆಗೂ ಕೆಲಸ ಮಾಡು, ನಿನ್ನ ಕೈಗೆ ಎಷ್ಟಾಗ್ತದೋ ಅಷ್ಟು ಮಾಡು. ಪಡು ಬಂದ ಪಾಡು, ಈ ಕೆಲಸ ಮಾಡುವಾಗ ಏನೇನು ತೊಂದರೆ ಆಗುತ್ತಲ್ಲ ಅದೆಲ್ಲವನ್ನೂ ಪಡು, ತೊಂದರೆ ಪಡ್ಕೋ, ಏನು ತೊಂದರೆ ಇಲ್ಲ. ಬಿಡು ಮಿಕ್ಕುದನು ವಿಧಿಗೆ, ಇಷ್ಟು ಬಿಡು ಮಿಕ್ಕುದನು ವಿಧಿಗೆ ಮಾಡಿ ಬಿಡದಿರು ಉಪಶಾಂತಿಯನು, ಮನಸ್ಸಿನಲ್ಲಿ ಶಾಂತಿಯನ್ನು ಬಿಡೋದು ಬೇಡ. ಯಾಕಂದ್ರೆ ಎಷ್ಟೋ ಸಲ ಕೆಲಸ ಮಾಡಿ ಮಾಡಿದೇರಿ ಆಗಲಿಲ್ಲ, ಎಲ್ಲ ವೇಸ್ಟ್ ಆಯಿತು ಅಂತ ಅನ್ಸುತ್ತೆ. ಸಾಮಾನ್ಯವಾಗಿ ಅನ್ನೋದು ಉಂಟು ನಾವು. ಅದು ವ್ಯಾವಹಾರಿಕ ದೃಷ್ಟಿಯಿಂದ ಸರಿನೂ ಹೌದು, ಪ್ರಯತ್ನ ಮಾಡಿದ್ದೇನೆ ಆಗಲಿಲ್ಲ ಅಂತ ಹೇಳಿ. ಆದರೆ ಆಗಲೇಬೇಕು ಅಂತ ಹಠ ಇಲ್ಲ. ಆದರೆ ಸರಿ, ಆಗಲೇಬೇಕು ಆಗಲೇಬೇಕು ಅಂತಿಲ್ಲ. ಅದಕ್ಕೆ ಹೇಳ್ತಾರೆ ಬಿಡು ಮೆಕ್ಕುದನು ವಿಧಿಗೆ, ಅದೇನಾಗಬೇಕು ಅದಾಗತ್ತೆ. ಬಿಡದಿರು ಉಪಶಾಂತಿಯನು ಬಿಡುಗಡೆಗೆ ದಾರಿಯಲು ಮಂಕುತಿಮ್ಮ. ನಾವು ಬಿಡುಗಡೆ ಆಗೋದಕ್ಕೆ ಇದೊಂದೇ ದಾರಿ ಇರೋದು, ಬೇರೆ ದಾರಿ ಇಲ್ಲ ಅಂತ. ಈ ಎಡರು ತೊಡರೆನೆ ಲೇಖೆ ಅಂತ ಹೇಳ್ತಾರಲ್ಲ, ಕೆಲಸ ಬರ್ತದೆ ಬೇಕಾದಷ್ಟು, ಎಡರು ತೊಡರು ಬಂದೇ ಬರ್ತದೆ ಕೆಲಸ ಮಾಡುವಾಗ. ಆದಷ್ಟು ಕೆಲಸ ಮಾಡ್ಕೊಂಡು ಹೋಗಿ ಶಕ್ತಿಗೆ ಅಂತ. ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಆದಷ್ಟು ತಡ ಮಾಡೋದು ಅಂತ. ಅದಕ್ಕೊಂದು ನನಗೆ ಒಬ್ಬರು ಹಿರಿಯರು ಬಹಳ ಚಂದ ಕತೆ ಹೇಳಿದ್ರು ಒಂದು. ಹೇಗಿರುತ್ತೆ ಅಂದ್ರೆ, ಈ ನಾಳೆ ನೋಡಿದ್ರೆ ಆಯ್ತು, ಇವತ್ತೇ ಮಾಡೋದಂತ ಏನಿದೆ, ಮುಂದಿನ ಅವಕಾಶ ತಗೊಂಡ್ರಾಯ್ತು. ಕೆಲವರು ಮಾಡ್ತಾರೆ, ಬಸ್ ಹೋಗ್ಲಿ ಬಿಡಿ ಮುಂದಿನ ಬಸ್ಸಿಗೆ ಹೋಗೋಣ ಅಂತಾರಲ್ಲ, ಹಾಗೆ ಈ ಅವಕಾಶ ಬೇಡ ಮುಂದಿನ ಅವಕಾಶಕ್ಕೆ ಹೋಗೋಣ ಅಂತ. ಒಬ್ಬರು ಹಿರಿಯರು ಬಹಳ ತಮಾಷೆ, ಇತ್ತೀಚೆಗೆ ಒಂದು ತಿಂಗಳಿಂದ ಯಾರೋ ಹೇಳಿದ ಘಟನೆ ನನಗೆ ಬಹಳ ತಮಾಷೆ ಆಗಿತ್ತು. ಒಬ್ಬ ಹುಡುಗ ಇದ್ದ ಹಳ್ಳೀಲಿ, ತರುಣ. ಅವನಿಗೇನು ಆ ಹಳ್ಳಿ ಜಮೀನ್ದಾರ ಮಗಳ ಜೊತೆಗೆ ಪ್ರೇಮ ಆಗ್ಬಿಡ್ತು. ಭಾರಿ ಶ್ರೀಮಂತರು, ಈ ತಾಯಿ ಏನೂ ಪ್ರಯೋಜನ ಇಲ್ಲ, ಬಡ ಹುಡುಗ.
Love is blind, ಪ್ರೀತಿ ಬಂದ್ಬಿಡ್ತು. ಅವನಿಗೆ ಹೆದರಿಕೆ, ಮಾವನ ಹತ್ರ, ಉಡುಪಿ ಮಾವನ ಹತ್ರ ಹೋಗಿ ಹೇಳೋದಕ್ಕೆ ಹೆದರಿಕೆ. ಆ ಹುಡುಗಿ ಜೋರಕ್ಕೆ, ಏ ಮಾವ ಅಪ್ಪನ ಹತ್ರ ಬಂದು ಮಾತಾಡು ಅಂದು. ಅದು ಹೆಂಗೆ ಮಾತಾಡ್ಲಿ ಅಂದ ಅವನು, ನನ್ನ ಕಡೆ ಏನೂ ಇಲ್ಲ, ನೀವು ಭಾರಿ ಶ್ರೀಮಂತರು, ನಿಮ್ಮಪ್ಪ ನನ್ನ ಉದ್ದ ಸಿಗದು ಹಾಕ್ಬಿಡ್ತಾನೆ ಹಾಗೆ ಹೇಗೆ ಅಂತ. ಅದೇನಾದ್ರೂ ಆಗ್ಲಿ ಹೋಗಿ ಹೇಳ್ಬಿಡೋಣ ಬಾ, ನಾನು ಕರ್ಕೊಂಡು ಹೋಗ್ತೀನಿ ಅಂತ ಆ ಹುಡುಗಿನೇ ಧೈರ್ಯ ಮಾಡಿ ಕರ್ಕೊಂಡು ಹೋದ್ಲಂತೆ. ಕರ್ಕೊಂಡು ಹೋಗಿ ಅಪ್ಪನಿಗೆ ಹೇಳಿದ್ಲ, ಅಪ್ಪ ಇವನ್ ಮದುವೆ ಆಗ್ಬೇಕಂತಿದ್ದೀನಿ ನಾನು ಅಂತ. ಇವ್ನು ನೋಡ್ದ ಅವನು, ಇವ್ನ ಮುಖದ ಮೇಲೆ ಚೆಹರೆ ನೋಡೇ ಗೊತ್ತಾಯ್ತು ಅಳಬುರ್ಕ ಇದ್ದಾನೆ ಇವನು ಅಂತ ಅನ್ಸಿರ್ಬೇಕು. ನೀ ಲಗ್ನ ಆಗ್ತೇನೋ ನನ್ನ ಮಗಳನ್ನ ಅಂತ ಕೇಳ್ದ. ಹ್ಞೂ ಸ್ವಾಮಿ, ನೀವು ಪರ್ಮಿಷನ್ ಕೊಟ್ಟರೆ ಆಗ್ತೀನಿ ಅಂದ. ಹಂಗಾರೆ ಒಂದು ಕೆಲಸ, ನನಗೂ ಏನು ತೊಂದರೆ ಇಲ್ಲ, ಒಂದು ಸಣ್ಣ ಕೆಲಸ ಮಾಡ್ಬೇಕು ನೀನು. ಏನು ಮಾಡಬೇಕು? ನನ್ನ ಹತ್ರ 3 ಹೋರಿ ಅವ, ಭಾರಿ ಹೋರಿ ಇದ, ಭಾರಿ ಬಲಿಷ್ಠವಾದಂಥ ಹೋರಿಗಳು. ನಾಳೆ ಬೆಳಗ್ಗೆ ನಮ್ಮ ಮನೆ ಹತ್ರ ಬಾ ನೀನು, ಅವನು ಕಟ್ಟು ಹಾಕಿದ್ದೀನಿ, ಒಂದೊಂದನೇ ಹೊರಗೆ ಬಿಡ್ತೇನೆ ನಾನು, ನೀ ಎದುರು ನಿಂತು ಎದುರಿಸ್ಬೇಕು ಅವನ್ನ. ಭಾರಿ ಹೋರಿಗಳು ಮುಂದೆ ಎದುರಿಸ್ಬೇಕು. ಎದುರಿಸೋದು ಅಷ್ಟೇ ಅಲ್ಲ, ಅದನ್ನು ಗಟ್ಟಿಯಾಗಿ ಕೊಂಬಿಡಿದು ಬಾಲ್ ಹಿಡ್ಕೋಬೇಕು. ಅದ್ರ ಬಾಲ ಹಿಡ್ಕೊಂಡ್ಬಿಟ್ರೆ ನೀನು ಮದುವೆ ಮಾಡ್ಕೊಡ್ತೀನಿ ನನ್ನ ಮಗಳನ್ನ ಅಂದ. ಇವನು ಆ ಹೊತ್ತಿಯಲ್ಲಿ ಅನಿಸ್ಬಿಡ್ತು, ಹೋರಿ ಹಿಡ್ಕೊಂಡ್ಬಿಡ್ಬೋದು, ಬಾಲ ಹಿಡ್ಕೋಬೇಕು ಅನಿಸ್ತಂತೆ. ಹೋಗಿ ನಿಂತ್ಕೊಂಡ. ಮೊದಲನೇ ಹೋರಿ ಬಂತು, ನೋಡ್ದ, ಅಸಾಧ್ಯ ಹೋರಿ ಅದು. ಅದು ಹುಂಕರಿಸೋದು, ಅದು ಬಾಲ ಎತ್ತಿ ಬರೋದು, ಆ ಕೋಲ ತಲೆ ಅಲುಗಾಡ್ಸೋದು ನೋಡಿ, ಇದು ಹೋದ್ರೆ ಹೋಗ್ಲಿ ಮುಂದಿನ ಹಿಡ್ಕೊಳ್ಳೋಣ, 3 ತಾನೇ ಹೇಗಿದ್ರು ಇರೋದು, ಯಾವ್ದಾದ್ರು ಒಂದು ಹಿಡ್ಕೋಬೇಕು ತಾನೆ ಬಾಲ ನಾನು, ಇದು ಬದಲೇದ ಪರೀಕ್ಷೆ ಹೋಗಿ ಹಲ್ಲು ಮುರ್ಕೊಂಡು ಒದ್ದಾಡೋದಕ್ಕಿಂತ ಅದು ಹೋಗ್ಲಿ ಅಂದ. ಅದು ಹೋಯ್ತದು. ಎರಡನೇದು ಬಾಗಿಲು ತೆಗೀತು, ಅದಕ್ಕಿಂತ ಭಾರಿ ಕ್ರೂರವಾದಂಥದ್ದು. ಅದಂತೂ ಕಣ್ಣೆಲ್ಲ ಕೆಂಪು ಮಾಡ್ಕೊಂಡು ಬರೋದು ನೋಡಿದಾಗ ಅಂದ, ನಾನು ಬದುಕೋದೇ ಸಾಧ್ಯ ಇಲ್ಲ, ಬದುಕಿದ್ರೆ ತಾನೇ ಮದುವೆ ಆಗೋದಕ್ಕೆ ನಾನು, ಇದು ಬೇಡ ಬೇಡ ಉಸಾಬರಿ ಬೇಡ, ಮೂರನೇದು ಒಂದು ಚಾನ್ಸ್ ತಗೊಳ್ಳೋಣ ಅಂದ. ಅದು ಎರಡನೇದು ಹೋಯ್ತು. ಆಮೇಲೆ ಮೂರನೇದು ಬಾಸಲು ಬಾಗಿಲು ತೆಗೀತು, ಆಗೊಂದು ಹೋರಿ ಬಂತು. ಇವನಿಗೆ ಧೈರ್ಯ ಬಂತು. ಸೊಣಕ್ಲ ಅಂದ್ರೆ ಸೊಣಕ್ಲ, ಅದು ಏನೂ ತ್ರಾಣಿಲ್ಲ ಅದಕ್ಕೆ, ನಡೆಯೋಕೆ ಆಗಲ್ಲ. ಅವನಂದ ಹೇಳಿದ್ ಒಳ್ಳೇದಾಯ್ತು ನೋಡಿ, 2 ಸಲ ಬಿಟ್ಟದ್ದು ಒಳ್ಳೇದಾಯ್ತು. ನಾನು ಅವಕ್ಕೆರಡು ಹೋಗಿದ್ರೆ ಕೈ ಕಾಲು ಮುರ್ಕೋತಿದ್ದೆ, ಇದು ಮೂರನೇ ಸೊಣಕ್ಲ, ಇದನ್ನ ಯಾರಾದ್ರೂ ಹಿಡ್ಕೋಬಹುದು, ಇದನ್ನ ಏನ್ ತೊಂದರೆ ಇದೆ ಇದು. ಅದು ಒದ್ದಾಡ್ಕೊಂಡು ಹಿಂಗೆ ಹಿಂಗೆ ಬರ್ತಾ ಇತ್ತಂತೆ. ಹೋಗಿ ಕೊಂಬ್ ಹಿಡ್ಕೊಂಡ, ನಿಂತೇ ಬಿಡ್ತದ ಪಾಪ, ಅದೇನು ಶಕ್ತಿನೇ ಇಲ್ಲ ಅದಕ್ಕೆ. ನೋಡ್ತಾನೆ ಬಾಲಾನೇ ಇಲ್ಲ ಅದಕ್ಕೆ. ಆ ಮೊದಲಿನ ಎರಡಕ್ಕೆ ಕೋಡ್ ಜೋರಿತ್ತು, ಅದಕ್ಕೆ ಹೋಗ್ಲಿ ಬಿಡಿ ಹೋಗ್ಲಿ ಬಿಡಿ ಅಂದ್ಬಿಟ್ಟ. ಮೂರನೇದು ಕಂಡೀಷನ್ ಏನ್ ಹಾಕಿದ್ದ ಅಪ್ಪ, ಬಾಲ ಹಿಡ್ಕೋಬೇಕು ಅಂತ ಹೇಳಿದ್ದ. ಅದಕ್ಕೆ ಅವನೇನ್ ಮಾಡಿದ, ಮೂರನೇದಕ್ಕೆ ಬಾಲಾನೇ ಇಲ್ಲ ಅದಕ್ಕೆ. ಅವನಂದ ಅಂತೂ ಮದುವೆ ಆಗ್ಲಿಲ್ಲ ಅಂತ. ಅದಕ್ಕೆ ಅವ್ರು ಹೇಳ್ತಿದ್ದಂತೆ, ಅವನು ಅಪ್ಪ ಹೇಳಿದಂತೆ, ನಿಮ್ಮ ಹುಡುಗ ಬಂದಿದ್ದಾನಲ್ಲ ಮದುವೆ ಆಗ್ಬೇಕಂತ, ಅವನು ಧೈರ್ಯ ನೋಡ್ತಾ ಇದ್ದೆ, ಬರೀ ಮುಂದಿನ ಕೆಲಸ ಮುಂದಿನ ಕೆಲಸ ಅಂತ ಮುಂದೆ ಹಾಕೊಂಡು ಹೋಗ್ತಾನೋ, ಕೈಗೆ ಬಂದು ಕೆಲಸ ಮಾಡ್ತಾನೋ. ನಾನೇನು ಅವನು ಹಾಗೆ ಓಡಿಸ್ತಿರ್ಲಿಲ್ಲ, ಅವನು ಧೈರ್ಯ ಪಟ್ಟು ಹಿಡ್ಕೊಳ್ಳೋಕೆ ಪ್ರಯತ್ನ ಮಾಡಿದ್ರು ಮದುವೆ ಮಾಡ್ಕೊಟ್ಬಿಡ್ತಿದ್ದೆ ನೀನು. ಅವನು ಯಾವಾಗ ತಪ್ಪಿಸ್ತಾನೋ ನಿನ್ ಗಂಡ ಆಗೋಕೆ ಸಾಧ್ಯ ಇಲ್ಲ ಅಂತ ಮದುವೆ ಬಿಡಿಸಿದ್ದಂತೆ ಅವನು. ಅದಕ್ಕೆ ಹೇಳ್ತಾರೆ, ಕೆಲಸ ಎಡರು ತೊಡರ ನೆಲೆಯಕ್ಕೆ ಬೇಕಾದಷ್ಟು ಕೆಲಸ ಬರ್ತಾವೆ ಬರೋದಕ್ಕೆ, ಆದ್ರೆ ನಾಳೆ ಅಂತ ಮುಂದೆ ಹಾಕದೇನೆ ಬಿಡಿಸು ಮತಿಗಾದನಿತ, ನನಗೆ ಎಷ್ಟು ಸಾಧ್ಯ ಇದೆಯೋ ಅಷ್ಟು ಬುದ್ಧಿಗೆ ತಿಳಿದ ಹಾಗೆ ಮಾಡೋಣ. ಅದಲ್ಲದೆ ದುಡಿಕೈಯನಾದನಿತ ಪಡು ಬಂದ ಪಾಡು, ನನ್ನ ಕೈಯಿಂದ ಎಷ್ಟಾಗತ್ತೋ ಅಷ್ಟು ಮಾಡಬೇಕು, ತಾತ್ಪೂರ್ತಿಕವಾಗಿ ಮಾಡೋದಿಲ್ಲ. ಮನಸ ಬುದ್ಧಿಯ ನನ್ನ ಕಡೆಯಿಂದ ಎಷ್ಟು ಸಾಧ್ಯ ಇದೆಯೋ ಅಷ್ಟು ಕೆಲಸ ಮಾಡು.
ಮುಂದೆ ಪಡು ಬಂದ ಪಾಡು, ಇದು ಬಹಳ ಮುಖ್ಯ. ಎಷ್ಟೋ ಜನ ದೊಡ್ಡವ್ರನ್ನ ಕಾಣ್ಬೇಕು ಸ್ವಾಮಿ ನಾವು. ಈ ರಬ್ಬರ್ ವಲ್ಕನೈಸೇಷನ್ ಮಾಡಿದವನು ಇವತ್ತು ಅವನ ಹೆಸರಿಗೆ ದೊಡ್ಡ ಕಂಪನಿ ಆಗಿಬಿಟ್ಟಿದೆ, ಚಾರ್ಲ್ಸ್ ಗುಡಿಯರ್ ಅಂತ ಅವನ ಹೆಸರು. ಗುಡಿಯರ್ ಅಂತ ಅವನ ಹೆಸರು ತಾವು ಕೇಳಿದಿರಿ, ಗುಡಿಯರ್ ಟೈರ್ಸ್. ಆತ ಎಷ್ಟು ಕಷ್ಟಪಟ್ಟದ್ದು ಅಂದ್ರೆ ಅವನ ಜೀವನದಲ್ಲಿ ಸಂತೋಷ ಅನ್ನೋದನ್ನು ಕಾಣಲೇ ಇಲ್ಲ ಅವನು. ಅವನಿಗೆ ಒಂದು ವಿಚಾರ ಬಂತು, ಈ ಗಿಡದಲ್ಲಿ ಬರುವಂಥ ರಬ್ಬರ್ ದ್ರವ ಇದೆಯಲ್ಲ, ಗಟ್ಟಿ ಆಗತ್ತೆ, ಚೆನ್ನಾಗಿದೆ, ಅದು ಎದಕ್ಕೂ ಪ್ರಯೋಜನ ಇಲ್ಲ, ತುಂಬಾ ಮೆತ್ತಗದು, ಮೆದು, ಹಿಂಗೆ ಉಜ್ಜಿದ್ರೆ ಉಜ್ಜಿ ಹೋಗ್ಬಿಡುತ್ತೆ, ಅದರಿಂದ ಏನು ಪ್ರಯೋಜನ ಆಗುತ್ತೆ, ಅದನ್ನ ಹೇಗಾದ್ರೂ ಗಟ್ಟಿ ಮಾಡಬೇಕು ಅಂತ ಇಡೀ ಜೀವ ಆಯುಷ್ಯ ಸಂಸಿದ ಮನುಷ್ಯ. ಎಷ್ಟು ಕಷ್ಟಪಡೋದ್ರಿ ಅದು. ಆದ್ರೆ ಅವನಿಗೆ ಅದರಿಂದ ಏನು ಪ್ರಯೋಜನ ಅಂತ ಅವ್ನು ಕೇಳಲೂ ಇಲ್ಲ. ನನಗಿದ್ರಿಂದ ಏನು ಲಾಭ, ರಬ್ಬರ್ ಗಟ್ಟಿ ಆದ್ರೆ ಜನಕ್ಕೆ ಪ್ರಯೋಜನ ಆಗ್ತದೆ ಅಂತ ಗೊತ್ತು ಅವನಿಗೆ. ನನಗೊಂದು ನಂಬಿಕೆ ಇದೆ, ಯಾವತ್ತು ನಿಮ್ಮ ಕೆಲಸ ಪ್ರಾಮಾಣಿಕವಾಗಿರ್ತದೋ ಭಗವಂತ ಪಕ್ಕದಲ್ಲಿ ನಿಂತ್ಕೋತಾನೆ. ಪ್ರಾಮಾಣಿಕವಾಗಿರ್ಬೇಕು. ನಾ ನೋಡ್ರಿ ಮಾಡ್ತಿದ್ದೆ, ಭಗವಂತ ನಮ್ಗೇನು ಮಾಡಲಿಲ್ಲ ಅಂತ ಅನ್ನುವಾಗ ಪ್ರಾಮಾಣಿಕತೆ ಇನ್ನೂ ಸ್ವಲ್ಪ ಕಮ್ಮಿ ಆಗಿದೆ ಅಂತಲೇ ಅರ್ಥ. ತುಂಬಾ ಪ್ರಾಮಾಣಿಕವಾಗಿದ್ದಾಗ ಭಗವಂತನ ಕೆಲಸ ಅದು. ಆತ ನೋಡಿ ಒದ್ದಾಡ್ಕೊಂಡು ಮಾಡ್ತಿರ್ಬೇಕಾದ್ರೆ ಒಂದ್ಸಲ ಇದಕ್ಕೆ ಹೋಗಿದ್ದಾನೆ, ರಬ್ಬರ್ ಕೊಂಡ್ಕೊಂಬರಕ್ಕೆ ಹೋಗಿದ್ದಾನೆ. ಅಂಗಡಿಗೆ ಹೋದ, ಒಂದಿಷ್ಟು ರಬ್ಬರ್ ಕೊಡು ಅಂದ. ತಾನು ಇರೋದೆಲ್ಲ ಮಾರ್ಕೊಂಡ್ಬಿಟ್ಟಿದ್ದಾನೆ, ನನ್ನ ಕಡೆ ಏನೂ ಇಲ್ಲ, ನಮ್ಮ ಕಡೆ ಬಡತನ ಅಂದ್ರೆ ವಿಪರೀತ ಬಡತನ. ಆ ರಬ್ಬರ್ ಸುಟ್ಟು ಸುಟ್ಟು ಹೊಗೆ ವಾಸನೆಗೆ ಒಂದು ಟ್ಯೂಬರ್ಕ್ಯುಲೋಸಿಸ್ ಬೇರೆ ಆಗ್ಬಿಟ್ಟಿದೆ, ಅವ್ನು TB ಆಗ್ಬಿಟ್ಟಿದೆ. ಆ ಒಂದಿಷ್ಟು ದುಡ್ಡು ಕೊಟ್ಟು ರಬ್ಬರ್ ತೊಗೊಳಕ್ ಹೋದ. ಆ ಕೆಳಗಡೆ ಅವನು ಏನೋ ಒಂದು ಸ್ಟೋವ್ ಹಚ್ಚಿ ಏನೋ ಮಾಡ್ತಾ ಇದ್ದ ಅಂಗಡಿಯವನು. ಈ ಸಲ್ಫರ್ ಇದೆಯಲ್ಲ, ಗಂಧಕ ಇಟ್ಕೊಂಡೇನೋ ಕಾಸ್ತಾ ಇದ್ದ ಅವನು. ಆ ರಬ್ಬರ್ ತಗೊಳಕ್ ಹೋದಾಗ ಒಂದು ರಬ್ಬರ್ ಠಪ್ ಅಂತ ಅದರಲ್ಲಿ ಬಿದ್ದುಬಿಡ್ತದೆ. ಆ ಗಂಧಕ ಕಾದು ಇದೆಯಲ್ಲ, ಅದ್ರ ಮೇಲೆ ರಬ್ಬರ್ ಬಿತ್ತು. ಛೇ ಛೇ ಛೇ, ಈ ರಬ್ಬರ್ ಹಾಳು ಮಾಡ್ತೀಯ ನೀನು, ಕೊಡು ಒಂದು ಜಾಡ್ಸ್ಕೊಂಡು ಜಾಡ್ಸ್ಕೊಂಡು ಮನೆಗೆ ಬಂದ. ನೋಡ್ತಾನೆ ಆ ರಬ್ಬರ್ ಗಟ್ಟಿ ಆಗ್ಬಿಟ್ಟಿದೆ. ಗಟ್ಟಿ ಆಯ್ತಲ್ಲ, ಎದಕ್ಕೆ ಗಟ್ಟಿ ಆಯ್ತಿದ್ದು ವಿಚಾರ ಮಾಡಿದ. ಎದ್ರ ಮೇಲೆ ಬಿದ್ದಿತ್ತದು? ಗಂಧಕದ ಮೇಲೆ ಬಿದ್ದಿತ್ತು. ಹಾಗೆ ಮತ್ತೆ ಹೋದ, ಗಂಧಕ ಒಂದಿಷ್ಟು ಕೊಡು ಅಂತ ಇಸ್ಕೊಂಬಂದ. ಅದನ್ನು ಚೆನ್ನಾಗಿ ಕಾಸಿ ರಬ್ಬರ್ ಜೊತೆಗೆ ಸೇರಿಸಿ ಹಾರ್ಡ್ ಮಾಡಿದ. ಗಟ್ಟಿ ಆಯ್ತು ರಬ್ಬರ್, ಅದನ್ನು ಎಲ್ಲಾದ್ರೂ ಬಳಸಬಹುದು ಅಂತಾಯ್ತು. ಇವತ್ತು ನಾವು ಯಾವತ್ತಾದ್ರೂ ವಿಮಾನದಿಂದ ನೆಲಕ್ಕೆ ಇಳಿಬೇಕಾದ್ರೆ ನೆನೆಸ್ಕೋಬೇಕು ಉಡಿಯರನ್ನ. ವಿಮಾನ ಎತ್ತರದ ನೆಲಕ್ಕೆ ಬಂದು ಅಪ್ಪಳಿಸಿದಾಗ ಕಿಡಿ ಬರುತ್ತೆ ಚಕ್ ಅಂತ, ಆ ಟರ್ಮ್ಯಾಕ್ ಟಚ್ ಆದಾಗ. ಆ ರಬ್ಬರ್ ಗಾಲಿ ನೆಲಕ್ಕೆ ಟಚ್ ಆದಾಗ ಕಿಡಿ ಬರುವಷ್ಟರ ಮಟ್ಟಿಗೆ ಉಷ್ಣತೆ ಆಗಿರ್ತದಲ್ಲ, ರಬ್ಬರ್ ತಡ್ಕೊಳತ್ತಲ್ಲ ಅದು. ನಾನು ಪ್ರತಿ ಸಲ ಅನ್ಕೋತೇನೆ, thank you Goodyear, ಅವನು ಕಂಡು ಹಿಡ್ದ ಅಂತ. ಪಡು ಬಂದ ಪಾಡು, ಏನ್ ಕಷ್ಟಪಟ್ಟಿದ್ರಿ ಅವನು. ಕೊನೆಗೆ ಟ್ಯೂಬರ್ಕ್ಯುಲೋಸಿಸ್ ಆಗಿ ರಬ್ಬರ್ ಗಟ್ಟಿ ಆಯಿತು ಅಂತ ಹೇಳಿ ನಾವೇಲಿ ತನ್ನ ಊರಿಗೆ ಹೋಗ್ಬೇಕಾದ್ರೆ ದಾರಿಯಲ್ಲಿ ಉಸಲ್ ಬಿಟ್ಟು ಸತ್ತೋದ. ಇವತ್ತು ಅವನ ಮೊಮ್ಮಕ್ಕಳು ಮರಿಮಕ್ಕಳೆಲ್ಲ, ಯಾರು ಮರಿಮಕ್ಕಳು ಯಾರು ದೊಡ್ಡವರು, ಅವರೆಲ್ಲ ಕಂಪನಿ ಚೇರ್ಮನ್ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿ ಭಾರಿ ಶ್ರೀಮಂತರಾಗಿದ್ದಾರೆ. ಅವನಿಗೇನು ದಕ್ಕಲಿಲ್ಲ ಆದ್ರಿಂದ ಅವನೇನು ದಕ್ಕದ್ದು ಮನುಜ ಕುಲಕ್ಕೆ ಬೇಕಾದಷ್ಟು ದಕ್ಕದು ಒಂದು ರಬ್ಬರ್ದಿಂದ. ಅದಕ್ಕೆ ಹೇಳ್ತಾರೆ, ಮತಿಗಾದನಿತ ಪಡುಬಂದ ಪಾಡು, ನಿನ್ನ ಮನಸ್ಸು ತಿಳಿದಷ್ಟು ಮಾಡು, ದುಡಿ ಕೈಯನಾದನಿತ ಪಡುಬಂದ ಪಾಡು, ಬಿಡು ಮಿಕ್ಕೊದನು ವಿಧಿಗೆ ಬಿಡದಿ ರೂಪ ಶಾಂತಿಯನು. ಯಾರೋ ನನಗೆ ಕೇಳಿದ್ರು, ಈಗ ಬರೀ ಕಷ್ಟಪಡೋದೇ ಹಣೆ ಬಾರನ ಇವ್ರದು, ಎಷ್ಟು ಕಷ್ಟಪಟ್ರಿ ಅವರು ಪಾಪ ಅಂತ ಹೇಳ್ತಿದ್ರು. ನಾ ಹೇಳಿದೆ, ಕಷ್ಟಪಟ್ಟರು ನಿಮಗೆ ಹೆಂಗೆ ಗೊತ್ತಾಯ್ತು? ಕಲ್ಪನೆ ಮಾಡ್ಕೊಳ್ಳಿ, ಗುಡಿಯರ್ ಕಷ್ಟಪಟ್ಟ ಅಂತ ನಾವು ಹೇಳ್ತೀವಿ, ಅದು ನಿಜವಾಗ್ಲೂ ಕಷ್ಟಪಟ್ಟನೆ ಅವನು.
ಐಸಾಕ್ ನ್ಯೂಟನ್ ಅಷ್ಟೊಂದು ಕೆಲಸ ಮಾಡಿ ಅಷ್ಟೆಲ್ಲ ಬರೆದ್ನಲ್ಲ, ಒಂದು ಬೆಕ್ಕು ಬಂದು ದೀಪ ಉರುಳಿಸಿ ಎಲ್ಲ ಸುಟ್ಟೋಯ್ತು. ಅವನೊಂದು ಬೈಲು ಇಲ್ಲ ಅದಕ್ಕೆ, ಹಿಂಗೆ ಮಾಡಬಾರ್ದಪ್ಪ ನೀನು ಅಂತ ಬೆನ್ ತಟ್ಟಿದ. ಮತ್ತೊಮ್ಮೆ ಕೂತ್ ಬರ್ದ. ಎಷ್ಟು ಕಷ್ಟಪಟ್ಟನಪ್ಪ ನ್ಯೂಟನ್ನು ಅಂತೀವಿ ನಾವು. ನಮಗ್ ಕಷ್ಟ ಅನ್ಸುತ್ತೆ ಅದು. ಚಾರ್ಲ್ಸ್ ಗುಡಿಯರ್ ಇದ್ರೆ ಕೇಳಬಹುದಾಗಿತ್ತೆ ನಾವಿವತ್ತು. ಅವನ್ ಕಷ್ಟ ಎಲ್ಲಿ ಪಟ್ಟಿದ್ದೀನಿ ಅಂತ I was enjoying that process itself. ಆ ರಬ್ಬರ್ ಕಷ್ಟಪಡೋದು ಮಾಡೋದಿದೆಯಲ್ಲ, ಅದರಲ್ಲಿ ಸಂತೋಷ ಪಡ್ತಾ ಇದ್ದವನು, ಆದ್ರೆ ಸಾಕು ಅಂತ ಹೇಳಿ. ಹಾಗೆ ಸತತವಾಗಿ ದುಡಿಯುವಾಗ, ಫಲಾಪೇಕ್ಷೆಯಲ್ಲಿ ದುಡಿದಾಗ ಅವನು ದುಃಖದಲ್ಲಿರ್ತಾನೆ ಅಂತಲ್ಲ. ಕಷ್ಟ ದೈಹಿಕವಾಗಿ ಕಷ್ಟಪಡ್ಬೋದೇನೋ, ಆದ್ರೆ ಮಾನಸಿಕವಾಗಿ ಕಷ್ಟ ಇರೋದಿಲ್ಲ ಅವನಿಗೆ. ಅವನು ಸಂತೋಷ ಪಡ್ತಿರ್ತಾನೆ ಮಾಡೋದ್ರೊಳಗೆ. ಅದಕ್ಕೆ ಹೇಳ್ತಾರೆ ಅದನ್ನ, ಬಿಡದಿರುವ ಉಪಶಾಂತಿಯನು ಬಿಡುಗಡೆಗೆ ದಾರಿಯಲು ಮಂಕುತಿಮ್ಮ. ಎಷ್ಟು ಇದೆ ರೀ ವಿಷಯದೊಳಗೆ. ಎಡರು ತೊಡರು ಅನ್ನೋ ಹಾಗಿಲ್ಲ. ಬುದ್ಧಿಗೆ ತಿಳಿದಷ್ಟು ಮಾಡಬೇಕು, ಕೈ ಸೋಲೋವರೆಗೂ ದುಡಿಬೇಕು, ಬಡುವಂಥ ಪಾಡನ್ನು ಪಡಬೇಕು. ಇದರ ಜೊತೆಗೆ ಎಲ್ಲವನ್ನು ಏನಾಗ್ತದೋ ಬಿಡುವಂತ ವಿಧಿಗೆ ಬಿಡಬೇಕು. ಇದ್ರ ಜೊತೆಗೆ ಮನಸ್ಸನ್ನ ಶಾಂತವಾಗಿ ಇಟ್ಕೋಬೇಕು. ಕೊನೆಗೆ ಬರುವಂಥ ಮಾತು, ಇದು ಒಂದೇ ಹಾದಿ ನಮಗಿರೋದು, ಬಿಡುಗಡೆಗೆ ದಾರಿಯಲು ಮಂಕುತಿಮ್ಮ. ಇನ್ನೊಂದು ವಿಷಯವನ್ನು ಹೇಳ್ತಾರೆ, ಉಪಶಾಂತಿ ಬರಬೇಕಾದ್ರೆ ಹೇಗೆ? ನಾನು ಕೆಲಸ ಮಾಡುವಾಗ ನನಗೆ ಶಾಂತಿ ಸಿಗೋದು ಯಾವಾಗ, ತೃಪ್ತಿ ಸಿಗೋದು ಯಾವಾಗ ಅಂದ್ರೆ, ನಾನು ಮಾಡ್ತಿರೋ ಕೆಲಸ ಸರಿಯಾದ ದಾರಿಯಲ್ಲಿ ಇದೆ ಅಂತಂದಾಗ ಮಾತ್ರ ಶಾಂತಿ ಸಿಗುವಂಥದ್ದು, ತೃಪ್ತಿ ಸಿಗುವಂಥದ್ದು. ಆಗಾಗ ಪರೀಕ್ಷೆ ಮಾಡ್ಕೋಬೇಕಂತೆ, ನಾ ಮಾಡ್ತಿರೋ ದಿಶೆ ಸರಿ ಇದೆಯಾ ಅಂತ. ಕೆಲಸ ಮಾಡುವಾಗ ಕೆಲವು ಕೆಲಸ ಮಾಡ್ತಾರೆ, ಅದಕ್ಕೆ ಒಂದು ಇಂಗ್ಲಿಷಲ್ಲಿ ಮಾತಿದೆ, work hard all right, but work smart also. ಏನ್ರಿ ಬೆಳಗ್ಗೆಯಿಂದ ಮಾಡ್ತಾ ಇದ್ದೀನಿ, ಮುಗಿತಾನೇ ಇಲ್ಲ ಕೆಲಸ. ಕೆಲವು ಹೇಳ್ತಾರೆ, ನಡೆದೇ ನಡೆದೇ ನಾನು ಮೈಸೂರಿಂದ ಹೊರಟಿದ್ದೀನಿ, 3 ತಿಂಗಳಾಯ್ತು ಬೆಂಗಳೂರೇ ಬರಲಿಲ್ಲ ಅಂತ. ನಡೆದದ್ದು ನಿಜ, ಆದ್ರೆ ಯಾವ ದಿಕ್ಕಿಗೆ, ದಿಕ್ಕು ಸರಿ ಇದೆಯಾ ಅಂತ ಆಗಾಗ ಚೆಕ್ ಮಾಡ್ಕೋಬೇಕು. ಕೆಲಸ ಮಾಡುವಾಗ ಪಡು ಬಂದು ಪಾಡು ಮಾಡುವಾಗಲೂ ಕೂಡ ಮಾಡುವಂಥ ದಿಶೆ ಸರಿ ಇದೆಯಾ ಅಂತ. ಅದಕ್ಕೊಂದು ಬಹಳ ಚಂದದ ಇದು ಕೇಳಬೇಕು, ವಿನ್ಸೆಂಟ್ ಪೀಲ್ ಅಂತ, ನಾರ್ಮನ್ ವಿನ್ಸೆಂಟ್ ಪೀಲ್ ಅಂತ ಒಂದು ಅದ್ಭುತವಾದ ಘಟನೆಯನ್ನು ಬರೀತಾರೆ ಅವರು. ನಾವು ಯಾಗಾಗ ಪರೀಕ್ಷೆ ಹೇಗೆ ಮಾಡ್ಕೋಬೇಕು ಅನ್ನೋ ಮಾಡ್ತಿರೋ ಕೆಲಸ ಸರಿ ಇದೆಯಾ ಅಂತ. ಒಂದು ಹಳ್ಳಿ, ಅಲ್ಲ ಹುಡುಗ, ಪುಟ್ಟ ಹುಡುಗ, ಕೈಯಲ್ಲಿ ಹಿಂಗೆ ಕಾಯಿನ್ ಹಿಡ್ಕೊಂಡಿದ್ದಾನೆ. ಅದು ಭಾರತದ ಅಂತ ತಿಳ್ಕೊಂಡ್ರೆ ಅಡ್ಡಿ ಇಲ್ಲ. ಕೈಯಲ್ಲಿ ಒಂದು 2 ರೂಪಾಯಿ ಕಾಯಿನ್ ಹಿಡ್ಕೊಂಡಿದ್ದಾನೆ. ಹೋದ, ಒಂದು ಅಂಗಡಿಗೆ ಹೋದ. ಫೋನ್ ಇದೆಯಾ ಅಂತ ಕೇಳ್ದ ಅಂಗಡಿಯವರಿಗೆ. ಫೋನ್ ಇದೆ, 2 ರೂಪಾಯಿ ಅಂದ್ರು ಅವ್ರು. ತಂದಿದ್ದೇನೆ 2 ರೂಪಾಯಿ ಅಂದ. ಕೊಡು ಅಂತ ಇಸ್ಕೊಂಡ್ರು. ನಂಬರ್ ಡಯಲ್ ಮಾಡ್ಕೊಡಿ, ನನ್ನ ನಂಬರ್ ಇಲ್ಲ ಅಂತ. ಕೈಯಲ್ಲಿ ನಂಬರ್ ಬರ್ಕೊಂಡಿದ್ದಾನೆ ಹುಡುಗ. ಈ ನಂಬರ್ ತೋರಿಸ್ದ ಅಂಗಡಿಯವನಿಗೆ. ಅದು ವೈರ್ ಗಿಡ್ಡಿತ್ತಲ್ಲ, ಅದಕ್ಕೆ ಇಲ್ಲಿ ಒಳಗೆ ಬಾ ಇಲ್ಲಿ ಅಂತ ಹೇಳಿ ಒಳಗೆ ಕರ್ಕೊಂಡು ಅವನ ಕೈಯಲ್ಲಿ ಫೋನ್ ಕೊಟ್ಟರು. ಆ ನಂಬರ್ ತಿರುಗಿಸ್ಕೊಟ್ರು. ವಿನ್ಸೆಂಟ್ ಪೀಲ್ ಬರೀತಾರೆ ಆದಂಥ ಘಟನೆ ಇದು ಅಂತ.
ಆ ನಂಬರ್ ಡಯಲ್ ಮಾಡಿದ ತಕ್ಷಣ ಅವನು ತಗೋಬೇಕಾದ್ರೆ ಅದು ಸ್ಪೀಕರ್ ಫೋನ್ ಇರುತ್ತಲ್ಲ, ಆ ಬಟನ್ ಒತ್ಬಿಟ್ಟ. ಅಂದ್ರೆ ಅವನಿಗೆ ಮಾತ್ರ ಅಲ್ಲ, ಸುತ್ತಮುತ್ತ ಇದ್ದವ್ರಿಗೆಲ್ಲರೂ ಕೇಳಿಸುತ್ತೆ ಮಾತಾಡೋದು. ಆ ಹುಡುಗ ಫೋನ್ ಮಾಡಿದ. ಆ ಕಡೆ ಒಬ್ರು ಯಾರೋ ಹೆಂಗ್ಸ್ ತೊಗೊಂಡ್ರು, ಹೆಣ್ಮಗಳು ತೊಗೊಂಡ್ರು. ಅಮ್ಮ ನಿಮ್ಮ ಮನೆಯಲ್ಲಿ ಮಾಲಿ ಕೆಲಸ ಖಾಲಿ ಇದೆಯಾ ಅಂತ ಹುಡುಗ ಕೇಳ್ದ. ಕೇಳಿದಾಗ, ಇಲ್ಲಪ್ಪ ನಮ್ಮಲ್ಲಿ ಮಾಲಿ ಕೆಲಸ ಏನಿಲ್ಲ ಅಂತಂದ್ರು. ನೋಡಿಮ್ಮ ಇದ್ರೆ ನಾನು ಮಾಡ್ತೀನಿ, ಚೆನ್ನಾಗಿ ಮಾಡ್ತೀನಿ, ತೋಟದ ಕೆಲಸ ಇಲ್ಲ ಅಂತಂದ. ಇಲ್ಲಪ್ಪ ಹುಡುಗ ಕೆಲಸ ಮಾಡ್ತಿದ್ದ ನಮ್ಮಲ್ಲಿ ಅಂದ್ರು. ಎಷ್ಟು ಕೊಡ್ತೀರಿ ಸಂಬಳ ಅವನಿಗೆ ಅಂತ ಕೇಳಿ. ತಿಂಗಳಿಗೆ 300 ರೂಪಾಯಿ ಕೊಡ್ತೀನಪ್ಪ ಅವನಿಗೆ ಅಂತ. ತುಂಬಾ ಜಾಸ್ತಿ ಆಯ್ತಮ್ಮ, ನಾನು 200 ರೂಪಾಯಿಗೆ ಮಾಡ್ತೀನಿ, ನಾನು ಕೆಲಸ ಕೊಡಿ, ನಾನು 200 ರೂಪಾಯಿಗೆ ಮಾಡ್ತೀನಿ ಅಂದ. ಅವ್ರು ಬೇಡಪ್ಪ, ಹುಡುಗ ಮಾಡ್ತಾ ಇದ್ದಾನೆ ಪಾಪ, ಅವನು ಯಾಕೆ ಬಿಡಿಸ್ಬೇಕು ಅಂತ. ಇಲ್ಲಮ್ಮ ನೋಡಿಲ್ಲ, ನಾ ಕೆಲಸ ತುಂಬಾ ಚೆನ್ನಾಗಿ ಮಾಡ್ತೀನಿ, 150 ರೂಪಾಯಿ ಬೇಕಾದ್ರೆ ಮಾಡ್ಕೊಡ್ತೀನಿ ಕೆಲಸ ನಿಮ್ಮ ಮನೆಗೆ ಬಂದು ಅಂದ. ಆಕೆ ಅದು ಇಲ್ಲ ಅಂತ ಹೇಳಿದ್ನಲ್ಲಪ್ಪ, ಆ ಹುಡುಗ ಮಾಡ್ತಿದ್ದಾನೆ, ಚೆನ್ನಾಗೇ ಮಾಡ್ತಾನೆ ಕೆಲಸ, ತುಂಬಾ ಒಳ್ಳೆ ಹುಡುಗ ಅವನು, ಅವ್ನು ಬಿಡ್ಸಕ್ಕಾಗತ್ತಾ, ಪ್ರಾಮಾಣಿಕ ಹುಡುಗ ಅವನು, ಅವ್ನು ಬಿಡಲ್ಲ ನಾನು ಅಂದ್ರು. ಆಯ್ತಮ್ಮ ಅಂತ ಫೋನ್ ಇಟ್ಟ. ಈ ಮಾತು ಕೇಳಿಸ್ಕೊತಾ ಇದ್ದಲ್ಲ ಅಂಗಡಿಯವನು, ಪಾಪ ಹುಡುಗನ ತುಂಬಾ ಕಷ್ಟ ಆಗಿರ್ಬೇಕು, ಕೆಲಸ ಪಲ್ಸ ಇಲ್ಲ ಅಂತ ಹೇಳಿ, ನೀನ್ಯಾಕೆ ಚಿಂತೆ ಮಾಡ್ತಿ ಹುಡುಗ, ನಾಳೆ ಬಂದ್ಬಿಡು ನಮ್ಮಲ್ಲೇ, 150 ಅಂದೆಲ್ಲ ನಾನೇ 150 ಕೊಡ್ತೀನಿ, ಅಂಗಡಿಯಲ್ಲಿ ಕೆಲಸ ಮಾಡು ಅಂತ. ನನ್ನ ಕೆಲಸ ಬೇಕಾಗಿಲ್ಲ ಅಂತ ಅವನು ಹುಡುಗ. ಎಲ್ಲ ಇವನ ಫೋನ್ ಮಾಡಿದೆಲ್ಲ ಈಗ ಅಂದ್ರು. ಫೋನ್ ಮಾಡಿದ್ ಯಾಕೆ ಗೊತ್ತಾ, ನಾನೇ ಕೆಲಸ ಮಾಡೋದು ಅವ್ರ ಮನೇಲಿ, ನಾನೇ ಕೆಲಸ ಮಾಡ್ತಿರೋದು ಅವ್ರ ಮನೇಲಿ, ನೋಡ್ತಾ ಇದ್ದೆ ನನ್ನ ಕೆಲಸ ಮೆಚ್ಚುಗೆ ಆಗಿದೆಯೋ ಅಂತ ನೋಡ್ತಾ ಇದ್ದೆ. ಅಂದ್ರೆ ಅವನು ಕೊಡೋದಕ್ಕಿಂತ ಅರ್ಧ ಸಂಬಳಕ್ಕೆ ಮತ್ತೊಬ್ಬ ಹುಡುಗ ಮಾಡೋಕೆ ರೆಡಿ ಇದ್ರೂ ಕೊಡಲ್ಲ ಅಂತ ಅನ್ಬೇಕಾದ್ರೆ ನನ್ನ ಕೆಲಸದ ಬಗ್ಗೆ ತೃಪ್ತಿ ಆಗಿದೆ ಅಂದಂಗೆ ಆಯ್ತು ಅವ್ರಿಗೆ ಅಂತ. ಇದು ಬಹಳ ಮುಖ್ಯ. ಕೆಲಸ ಮಾಡೋದ್ರ ಜೊತೆಗೆ ನಾ ಮಾಡ್ತಿರೋ ಕೆಲಸ ತೃಪ್ತಿ ಆಯ್ತೆ ಅಂತ ಪರೀಕ್ಷೆ ಮಾಡ್ಕೊಳ್ಳುವಂಥದ್ದು ಕೆಲಸ.